ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಭೂಮಿ ಅಜಿತ್ ಬಹಳ ರೊಮ್ಯಾಂಟಿಕ್ ಮೂಡ್ನಲ್ಲಿ ಇರ್ತಾರೆ. ಇಬ್ರು ಕೂಡ ಮಳೆನಲ್ಲಿ ಚೆನ್ನಾಗಿ ನೆಂದು ಏನ್ ಅವ್ರದೇ ಲೋಕ, ಅವ್ರದೇ ಪ್ರಪಂಚ ಮರ್ತೇ ಬಿಟ್ಟಿದ್ದಾರೆ. ಯಾರಿಗೇ ಇಲ್ಲ, ಅತ್ತ ಇತ್ತ ಯಾರು ಏನು ಏನು ಇಲ್ಲ ಅವ್ರಿಗೆ. ಯಾಕೆಂದ್ರೆ ಒಂದ್ ರೀತಿ ಪ್ರೇಮಿಗಳಲ್ವೇ, ದಂಪತಿಗಳಾದ್ರೂ ಕೂಡ ಪ್ರೇಮಿಗಳು ಜೋಡಿ ಹಕ್ಕಿಯಾಗೆ ಹಾರಾಡ್ತಾ ಇದ್ದಾರೆ, ನಲಿತಾ ಇದ್ದಾರೆ, ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾ ನಿಂತಿರ್ತಾರೆ. ಅಷ್ಟರಲ್ಲಿ ಐಸ್ ಕ್ರೀಮ್ ತಿನ್ನೋಣ ಅಂತ ಬರ್ತಾರೆ. ಅವರು ಕೂಡ ಅದೇ ಜಾಗಕ್ಕೆ ಶ್ರವಣ್ ಅಶ್ವಿನಿ ಕರ್ಕೊಂಡು ಬರ್ತಾನೆ. ಬರ್ತಿದ್ದಾಗೇನೆ ಭೂಮಿ ಇದ್ದವಳು, ನಾವು ಹೋಗೋಣ ಸಾಹೇಬ್ರೆ ಅಂದಾಗ, ಯಾಕಾಗಂತೀಯ, ನಿನ್ ಫೇವ್ರೆಟ್ ಸ್ಪಾಟ್ ಅಂತ ಹೇಳಿದ್ಯಾ, ನಿಂತ್ಕೋ ಅಂತ ಹೇಳಿ ನಿಲ್ಲಿಸ್ತಾನೆ. ಇಷ್ಟರಲ್ಲಿ ಇವಳು ಕೂಡ ಶ್ರವಣ್ ಇವರು ಬರ್ತಾ ಇದಾರೆ ಅಂತ ಅಂತಿದ್ದಾಗನೇ ಈ ಖತರ್ನಾಕ್ ಅಶ್ವಿನಿ, ಅಪ್ಪ ನಾವು ಬೇರೆ ಕಡೆ ಹೋಗೋಣ ಹಾಗಂದಾಗ ಶ್ರವಣ್, ಯಾರಿಗೋಸ್ಕರನ ನಾವು ಯಾಕಮ್ಮ ಜಾಗ ಮಾಡ್ಬೇಕು, ಜಾಗ ಖಾಲಿ ಮಾಡ್ಬೇಕು, ಇದು ನಿಮ್ಮ ಅಮ್ಮನಿಗೆ ಇಷ್ಟವಾದಂತಹ ಜಾಗ, ಅವ್ರ ಅಮ್ಮನೇ ಅಲ್ಲ ಅವಳು. ಅಯ್ಯೋ ಎಷ್ಟು ದೊಡ್ಡತನದಲ್ಲಿ ಒಬ್ಬ ಪೊಲೀಸ್ ಆಫೀಸರ್ ಆಗಿ ಈಗೂ ಇರ್ತಾರ ಅನ್ನುವಂಥದ್ದು ಆಶ್ಚರ್ಯ ಆಗುತ್ತೆ ಸತ್ಯವಾಗ್ಲು. ಯಾಕೆಂದ್ರೆ ಒಬ್ಬ ಪೊಲೀಸ್ ಆಫೀಸರ್ ಅಂದಾಗ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡೋದಾಗ್ಲಿ, ಜೊತೆಗೆ ತನ್ನ ವಿವೇಚನಾ ಶಕ್ತಿಯಿಂದ ಯೋಚನೆ ಮಾಡಿ ಅದನ್ನ ಹೆಜ್ಜೆ ಹಾಕೋದಾಗ್ಲಿ ಎಲ್ಲವನ್ನು ಕೂಡ ನಾವು ನೋಡ್ತೇವೆ ಇಂಥದ್ದನ್ನ. ಆಗಿದ್ದಾಗ ಇಲ್ಲಿ ಒಂದ್ ರೀತಿ ದಡ್ಡತನದಲ್ಲಿ ಶ್ರವಣ್ ಅವಳನ್ನ ಮಗಳು ಅಂತ ಕರೆಯೋದು, ಜೊತೆಗೆ ಇಲ್ಲಿ ಎಲ್ಲ ಪ್ರತಿಯೊಂದು ವಿಚಾರಗಳನ್ನು ಕೂಡ ತನ್ನ ಮಗಳು ಅಂತಲೇ ಆಗ್ಲೇ ಸ್ವೀಕರಿಸೇ ಬಿಟ್ಟಿದ್ದಾನೆ. ನಿಮ್ಮಮ್ಮನಿಗೆ ಬಹಳ ಇಷ್ಟವಾದಂತ ಜಾಗ, ಇಲ್ಲೇ ಇರೋಣ, ನಾವು ಇಲ್ಲೇ ತಿನ್ನೋಣ, ನಾವು ಯಾರಿಗೋಸ್ಕರನಾದ್ರೂ ನಾವು ಜಾಗ ಬದಲಾಯಿಸೋದ್ ಬೇಡ ಅಂತ ಹೇಳಿ ಹೇಳ್ತಾನೆ. ಮನೆಯಲ್ಲೂ ಕೂಡ ಎಲ್ರನ್ನೂ ಕರೀತಾನೆ. ಇವಳು ಏನಕ್ಕೆ ಐಸ್ ಕ್ರೀಮ್ ಕರ್ಕೊ ಬರ್ತಾನೆ ಅಂದ್ರೆ, ಇವಳು ಅವನು ಮಾಡಿದಂತ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಖಾರ ಖಾರ ಅಂತಿರ್ತಾಳೆ. ಅಯ್ಯೋ ಕಂದ, ನೀನು ಅಷ್ಟೊಂದು ಕಷ್ಟ ಪಡ್ಬೇಡ, ಬಾ ನಿನ್ಗೆ ಐಸ್ ಕ್ರೀಮ್ ತಿನ್ನಿಸ್ತೀನಿ ಅಂತ ಹೇಳಿ ಕರ್ಕೊಂಡ್ ಬರ್ತಾನೆ. ಮನೆಯವರೆಲ್ಲರನ್ನೂ ಕರೀತಾನೆ. ಸಂಗೀತನೂ ಕೂಡ ಬರಲ್ಲ ಅಂತಾಳೆ. ರಾಮಣ್ಣ ಕೆಲಸ ಇದೆ ನನ್ಗೆ ಅಂತಾರೆ. ಅಪ್ಪು ನನಗೆ ಈ ಮಳೆನಲ್ಲಿ ಚಳಿ ಇದೆ, ನನ್ಗೆ ಐಸ್ ಕ್ರೀಮ್ ತಿಂದ್ರೆ ಆಗಲ್ಲ ಅಂತ ಹೇಳಿ ಅವಳು ಬರಲ್ಲ. ಆಯ್ತು ನಿಮ್ಗೆಲ್ಲ ನಾನೇ ತರ್ತೀನಿ ಅಂತ ಹೇಳಿ ಶ್ರವಣ್ ಹೇಳ್ತಾರೆ. ಅದಲ್ಲದೆ ಇಲ್ಲಿ ಸಂಗೀತ ಅವರೆಲ್ಲರೂ ಕೂಡ ಹೋದ್ಮೇಲೆ ಸಂಗೀತ ಕೂತಿದ್ದಾಗ ಶ್ರವಣ್ ಮತ್ತೆ ಇವಳು ಅಶ್ವಿನಿ ಯಾವಾಗ ಹೊರಗೆ ಹೋಗ್ತಾರೋ ರಾಮಣ್ಣ ಮತ್ತೆ ಅಪ್ಪು ಇಬ್ರು ಕೂಡ ಇವಳು ವಿಚಾರನೆ ಮಾತಾಡೋಕ್ ಪ್ರಾರಂಭಿಸ್ತಾರೆ. ಯಾರು? ಭೂಮಿ ವಿಚಾರವಾಗಿ. ಭೂಮಿ ವಿಚಾರವಾಗಿ ಮಾತಾಡ್ತಿದ್ದಾಗನೇ ಬೇಸರ ಆಗುತ್ತೆ ಸಂಗೀತಗೆ. ಅಲ್ಲ ಸಂಗೀತ, ನೀನ್ ಇಷ್ಟೆಲ್ಲ ಪರವಹಿಸ್ಕೊಂಡ್ ಬರ್ತೀಯಲ್ಲ, ನಿನ್ನ ಸೊಸೆ ಅನ್ಸ್ಕೊಂಡಳ ಭೂಮಿಗೆ ಸ್ವಲ್ಪನಾದ್ರೂ ಬುದ್ಧಿ ಬೇಡ್ವಾ? ವಿವೇಕ ಇಲ್ವಾ ಅವಳಿಗೆ? ಮೊದ್ಲೇ ಅವನ ವಿಚಾರವಾಗಿ ನಮ್ಗೆ ಆತಂಕ ಇದೆ, ಭಯ ಇದೆ. ಈಗೆಲ್ಲ ಜ್ಯೋತಿಷಿಗಳು ಹೇಳಿದಾರಂದ್ರೆ ಮಂಗ ಅವ್ರಿಗೂ ಕೂಡ ಗೊತ್ತಿಲ್ಲ, ಇವರೆಲ್ಲ ನಾಟಕ ಆಡಿದಾರೆ ಅಜ್ಜಿ ಅಪ್ಪು ಎಲ್ಲ ಸೇರ್ಕೊಂಡು ಅಂತ ಹೇಳಿ. ಅಷ್ಟ್ ಗೊತ್ತಾಗ್ಬಾರ್ದ? ಕುಡ್ಕೊಂಡು ಹೊರಟ್ಬಿಡ್ತಾಳಲ್ಲ ಅವನ ಹಿಂದೆನೆ, ಅವ್ನ್ ಸೇಫ್ಟಿ ಮಾಡ್ಬೇಕು ತಾನೇ ಇವಳು. ಸಂಗೀತ ಹೇಳ್ತಾರೆ, ಅಲ್ಲ ರೀ, ಯಾವ್ದೇ ಗಂಡ ಆದ್ರೂ ಕೂಡ ಬಾ ಹೊರಕ್ ಹೋಗೋಣ ಅಂದಾಗ ಯಾವ ಹೆಂಡತಿ ತಾನೇ ಬರ್ದೇ ಇರೋಕ್ ಸಾಧ್ಯ ಹೇಳಿ ಹೋಗ್ಲಿ, ನೀವಾದ್ರೂ ಹಾಗ್ ಮಾಡ್ತಿದ್ರಾ? ಅಪ್ಪು ಇದ್ದಳು, ಅಮ್ಮ ನೀನ್ ಮತ್ತೆ ಮತ್ತೆ ಅವಳನ್ನೇ ಪರವಹಿಸಿ ಟೀ ಅಂಗಡಿಗಳನ್ನ ಪರವಹಿಸ್ಕೊಂಡ್ ಬರ್ಬೇಡ, ಅದಕ್ಕೆ ಶ್ರವಣ ರಾಮಣ್ಣನು ಕೂಡ ಧ್ವನಿ ಸೇರಿಸ್ತಾರೆ. ಅದಕ್ಕೆ ಸಂಗೀತ ಇದೆ, ಏನು ಯಾವಾಗ್ಲೂ ನಿಮ್ದೇ ಈ ರೀತಿ ದ್ವೇಷ ಸಾಧಿಸ್ತಿರಲಿ, ಯಾವಾಗ್ಲೂ ನಿಮ್ದೇ ನಡಿಬೇಕು. ಯಾಕಂಗ ಹುಡುಗಿ ಮೇಲೆ ಅಷ್ಟು ದ್ವೇಷ ಸಾಧಿಸ್ತಾರೆ? ಬಂಗಾರದಂತ ಹುಡುಗಿ ಅದು. ಅವಳ ಮೇಲೆ ಯಾಕಿಂತ ಸಿಟ್ಟು ನನ್ ಸೊಸೆ ಮೇಲೆ? ಅಪ್ಪು ಮತ್ತೆ ಕಿಚಾಯಿಸಕ್ ಹೋಯ್ತಾಳೆ. ಬಂತಿದ್ದಾಗೇನೆ ಸಂಗೀತ, ಅಪ್ಪು ನೀನ್ ಸುಮ್ಮನಿದ್ರೆ ಸರಿ, ಇಲ್ಲ ಅಂದ್ರೆ ಮೊದಲು ನಿನ್ ಜಾಗ ಖಾಲಿ ಮಾಡು, ನಿನ್ ಗಂಡನ ಮನೆಗೆ ನೀನ್ ಹೋಯ್ತಾ ಇರು. ರಾಮಣ್ಣ ಹೇಳ್ತಾರೆ, ಒಂದ್ ಮಿತಿ ಇರ್ಲಿ ನಿನ್ಗೂ ಕೂಡ ಮಾತಾಡಕ್ಕೆ, ಸುಮ್ನೆ ಇರ್ತೀಯ ಸಂಗೀತ, ಅವಳ ಯಾಕೆ ಹೋಗ್ಬೇಕು, ನನ್ ಮಗಳು ನನ್ನ ಮನೆಯಲ್ಲೇ ಇರ್ತಾಳೆ ಅಂತ ಹೇಳಿ ಅವ್ರ ಪರ ವಹಿಸ್ಕೊಳ್ತಾರೆ. ಸರಿ, ಇಬ್ರು ಕೂಡ ಹೊರ ಹೋಗ್ಬಿಡ್ತಾರೆ. ಹೋದ್ಮೇಲೆ ಸಂಗೀತ, ಇದ್ ಯಾಕೋ ಅತಿ ಆಯ್ತು, ಏನ್ ಭೂಮಿ ಮೇಲೆ ಇನ್ನಿಲ್ಲದ ರೀತಿಯ ದ್ವೇಷ ಕಾರ್ತಾರಲ್ಲ, ಇದ್ ಹೆಂಗೆ ಅವ್ರಿಗೆ ಕಡಿಮೆ ಮಾಡೋದು ಅಂತ ಹೇಳಿ ಪಾಪ ಬಹಳ ನೊಂದ್ಕೊಳ್ತಾಳೆ. ಇಷ್ಟೆಲ್ಲ ಘಟನೆಗಳಾಗಿರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಐಸ್ ಕ್ರೀಮ್ ತಿನ್ನೋಕ್ ಬಂದಿರ್ತಾರೆ. ಭೂಮಿ ಹಿಂದಕ್ಕೆ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಏನ್ ಮಾಡಿದ್ರು ಕೂಡ ಅಜಿತ್ ಕರ್ಕೊಂಡು ಹೋಗೋದಿಲ್ಲ ಹಿಂದಕ್ಕೆ. ಇಲ್ಲ, ನಿನ್ ಫೇವ್ರೆಟ್ ಜಾಗ ಆಗಿದ್ರೆ ನೀನ್ ಇಲ್ಲೇ ಐಸ್ ಕ್ರೀಮ್ ತಿನ್ಬೇಕು. ಶ್ರವಣಿಗೆ ಒಂದ್ ರಾತ್ರಿ ಅನುಮಾನ ಶುರುವಾಗುತ್ತೆ, ಅರೆ ನನ್ನ ಹೆಂಡತಿ ಶಾರದಾಗೆ ಇಲ್ಲಿಷ್ಟ, ಭೂಮಿಗೂ ಇಲ್ಲೇ ಇಷ್ಟನಾ? ಸರಿ, ಅವನ್ ಪಾಡ್ಗೆ ಅವನು ಯೋಚನೆ ಮಾಡ್ತಾನೆ ನಿಂತು ಬಿಡ್ತಾನೆ. ಇತ್ತ ಅಜಿತ್ತು, ಏ ಭೂಮಿ, ಯಾವ್ದ್ ಬೇಕು ನಿನಗೆ ಐಸ್ ಕ್ರೀಮು, ನೀನ್ ಯಾವ್ದು ಬೇಕಾದ್ರೂ ತಿನ್ನು. ಅದಕ್ಕೆ ಭೂಮಿ ಹೇಳ್ತಾಳೆ, ಎರಡು ವೆನಿಲಾ ಹೇಳ್ಬಿಡಿ ಸಾಹೇಬ್ರೆ. ಸರಿ ಅಂತ ಹೇಳಿ ಎರಡು ವೆನಿಲಾ ಅಂತ ಹೇಳಿ ಹೇಳ್ತಾಳೆ. ಇನ್ನು ಇವಳು ಕಳ್ಳು ಮನಸ್ವಿನಿ ಅಂದ್ರೆ ಅಶ್ವಿನಿ ಇವಳಿದ್ದವಳು ಅಲ್ಲ, ಈ ಶ್ರವಣ ತನ್ನ ಹೆಂಡತಿಗೆ ಇಷ್ಟವಾದದನ್ನೆಲ್ಲ ಡೈರಿನಲ್ಲಿ ಬರ್ದಿಟ್ಟಿದ್ದಾನೆ, ಆದ್ರೆ ಈ ಭೂಮಿಗೆ ಏನ್ ಇಷ್ಟ ಅನ್ನೋದು ಗೊತ್ತಿಲ್ವೇ ಅಂತೇಳಿ ಯಾವಾಗ ಭೂಮಿ ವೆನಿಲಾ ಐಸ್ ಕ್ರೀಮ್ ಇಷ್ಟ ಅಂತ ಹೇಳ್ತಾಳೋ, ಇದೇ ಸರಿ ಅಂತೇಳಿ ಅವಳು ಕೂಡ ಅದನ್ನೇ ಹೇಳ್ತಾಳೆ. ಕೇಳ್ತಾನೆ ಶ್ರವಣ, ಏನ್ ಬೇಕಂದ ಅಂತ ಹೇಳಿ. ಬಂದಾಗ ಅಶ್ವಿನಿ, ಇಲ್ಲ ನಮಗೂ ಕೂಡ ವೆನಿಲಾ ಐಸ್ ಕ್ರೀಮ್ ಹೇಳಪ್ಪ. ಆ ವೆನಿಲಾ ಐಸ್ ಕ್ರೀಮ್ ಇವಳು ಅಷ್ಟರಲ್ಲಿ ಫೋನ್ ಬರ್ತದೆ, ಈ ಕಡೆ ಮಾತಾಡಕ್ಕೆ ಅಂತ ಬರ್ತಾಳೆ. ಬರ್ತಿದ್ದಾಗೇನೆ ಇವನು ಐಸ್ ಕ್ರೀಮ್ ಎತ್ಕೊಂಡು ಹಿಂದಕ್ಕೆ ತಿರುಗ್ತಾನೆ. ಮೊದಲನೇ ಸ್ಪೂನ್ ಐಸ್ ಕ್ರೀಮು ನನ್ನ ಮಗಳಿಗೆ ಅಂತ ಹೇಳಿ ಹಿಂಗ್ ಹಿಡಿತಾನೆ. ನೋಡಿ, ತಾವೊಂದು ಬಗೆದರೆ ದೈವ ಒಂದು ಬಗೆದೀತು ಅನ್ನೋದಕ್ಕೆ ನಾವು ಅನ್ಕೊಳ್ಳೋದೇ ಬೇರೆ, ಆದ್ರೆ ಭಗವಂತನ ಇಚ್ಛೆನೇ ಬೇರೆ ಇರ್ತದೆ. ಭಗವಂತನಿಗೆ ಗೊತ್ತು ಹೌದಲ್ವಾ, ಅವಳೇ ಈತನ ಮಗಳು ಅನ್ನೋದು. ಆದ್ರೆ ಮನುಷ್ಯನಾಗಿರ್ತಕ್ಕಂಥ ಇವ್ರಿಗೆ ಅದನ್ನ ತಿಳ್ಕೊಳ್ತಕ್ಕಂಥ ವಿವೇಚನೆ ಇಲ್ಲ. ನೋಡಿ ಹೇಗೆ ಕಾಕತಾಳೀಯವಾಗಿ ತಿನ್ನುವಂತ ಸಂದರ್ಭ ಬರ್ತದೆ ತನ್ನ ಸ್ವಂತ ಮಗಳು ಅನ್ನೋದಕ್ಕೆ. ಅದಕ್ಕೆ ಇವನು ಹಿಂತಿರುಗಿ ಹಿಂಗೆ ಸ್ಪೂನ್ ಕೊಡ್ತೀನಿ ಅಂದ್ರೆ ಭೂಮಿ ಬಾಯಿಗೆ ಹೋಗುತ್ತದು ಐಸ್ ಕ್ರೀಮ್ ತನ್ನ ಮಗಳಿಗೆ ಅಂತ ಹೇಳಿದ್ರೆ ನಿಜಕ್ಕೂ ತನ್ನ ಮಗಳೇ ಮೊದಲನೇ ತುತ್ತನ್ನು ತಿಂದಿದ್ದು. ತಿಂದಾದ್ಮೇಲೆ ಇವಳು ಕಾಲಿಡ್ದು ಬೇಡ್ಕೊಳ್ತಾಳೆ, ದೊಡ್ಡ ಸಾಹೇಬ್ರೆ ದಯಮಾಡಿ ನಮ್ಮ ಅಮ್ಮನ್ನ ಬಿಡುಗಡೆ ಮಾಡಿ, ಈ ಕೇಸು ನೀವು ತಗೊಂಡಿದ್ದೀರಾ ಅಂದ್ರೆ ನಮ್ಮಮ್ಮ ಯಾವುದೇ ಕಾರಣಕ್ಕೂ ಕೂಡ ಪಾರಾಗಕ್ಕಾಗೋದಿಲ್ಲ, ಬಹಳ ಕಷ್ಟ ಇದೆ ಕೇಸ್ನಿಂದ ಹೊರಬರೋದು, ನಿಮ್ ದಮ್ಮಯ್ಯ ಅಂತೀನಿ. ನೋಡಿ ನಮ್ಮ ಭಾಗ್ಯಮ್ಮ ಎಂತ ತ್ಯಾಗ ಮಾಡಿದಾರೆ ಅನ್ನೋದನ್ನ ಈಗ ನಾನು ಹೇಳ್ಬಿಡ್ತೀನಿ ನಿಜಾಂಶನ ಅಂತ ಹೇಳಿ ಹೇಳ್ತಾಳೆ. ಭಾಗ್ಯಮ್ಮ ನನ್ನನ್ನ ಎಲ್ಲೋ ಇದ್ದವಳನ್ನ ತಗೊಂಡೋಗಿ ಸಾಕಿರುವಂತ ಸಾಕು ಮಗಳು, ನಾನು ಸ್ವಂತ ಮಗಳಲ್ಲ. ಅದಕ್ಕೆ ಶ್ರವಣ್ ನಾಟಕ ಅಂತ ತಿಳ್ಕೊತಾನೆ, ಸಾಕು ನಾಟಕ ನಿಲ್ಸು ನಿಂದ ಅಂತೇಳಿ. ಇವಳಿಗೆ ಅಶ್ವಿನಿಗೆ ಭಯ ಶುರುವಾಗುತ್ತೆ, ಇನ್ನೆಲ್ಲೆಲ್ಲ ಗೊತ್ತಾಗುತ್ತೋ ಅಂತೇಳಿ ಹೇಗಾದ್ರೂ ಮಾಡಿ ಡೈವರ್ಟ್ ಮಾಡ್ಬೇಕು ಮನ್ಸನ್ನ ಅಂತೇಳಿ. ಏ ಎಷ್ಟೇ ನಿನಗೆ ಧೈರ್ಯ, ನಾಚಿಕೆ ಆಗಲ್ವೇನೆ ನಿನಗೆ? ಇಡೀ ಸುಂದರವಾದ ಸಂಸಾರ ಹಾಳು ಮಾಡಿದ್ರೆ ನಮ್ಮಪ್ಪನ ಮನ್ಸು ಕೆಡ್ಸಕ್ ಬಂದಿದೀಯಾ, ಎದ್ದೇಳ ಮೇಲಕ್ಕೆ ಅಂತ ಹೇಳಿ ಗದರಿಸ್ತಾಳೆ. ಅದಕ್ಕೆ ಅಜಿತ್ ಇದ್ದವನು, ನಿನ್ ಲಿಮಿಟ್ ಅಲ್ಲಿ ನೀನಿರು, ಯಾರು ಅಂತ ತಿಳ್ಕೊಂಡಿದೀಯ ಭೂಮಿನ, ಹುಷಾರ್ ನೀನು, ಹಾಗೆಲ್ಲ ಮಾತಾಡೋಂಗ್ ಕೂಡ್ದು ನೀನು. ಹಾಗಂತಿದ್ದಾಗೇನೆ ಶ್ರವಣಿಗೂ ಕೂಡ ಬೇಸರ ಆಗುತ್ತೆ. ಅಷ್ಟರಲ್ಲಿ ಅಜಿತ್ ಮತ್ತೆ ಅವನೇ ಹೇಳ್ತಾನೆ, ಭೂಮಿ ಕಟುಕ್ರ ಹತ್ರ ಕರುಣೆ ಇಲ್ದವ್ರ ಹತ್ರ ಏನ್ ಕೇಳ್ಕೊಳ್ತೀಯ, ಬಾ ನೀನು, ನಿನ್ಗೇನ್ ಸ್ವಲ್ಪನಾದ್ರೂ ಬುದ್ಧಿ ಇಲ್ವಾ ನಿನಗೆ? ಆದ್ರೂ ಕೂಡ ಭೂಮಿ ಬಿಡೋದಿಲ್ಲ. ನಾನು ಈ ಅನಾಥರ ಮೇಲೆ ದಯೆ ತೋರಿಸಿ ದೊಡ್ಡ ಸಾಹೇಬ್ರೆ, ನಿಮ್ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ, ನಮ್ಮಮ್ಮನ ಹೇಗಾದ್ರೂ ಮಾಡಿ ಬಿಡುಗಡೆ ಮಾಡಿಸಿ ಅಂತ ಹೇಳಿ ಬೇಡ್ಕೊಬಿಡ್ತಾಳೆ ಪಾಪ. ಆ ದೃಶ್ಯನ ಅವನಿಗೆ ಅಜಿತ್ ನೋಡಕ್ಕಾಗೋದಿಲ್ಲ. ಯಾಕೆಂದ್ರೆ ಶ್ರವಣಿ ಕಿಂಚಿತ್ತು ಕೂಡ ಕರುಣೆನೇ ಬರೋದಿಲ್ಲ. ಆದ್ರೆ ಅವನಿಗೆ ಆದ್ರೂ ಕೂಡ ಕರುಣೆ ಬರಲ್ಲ ಅಂತ ನಾವು ನೋಡುಗರಿಗೆ ಅನ್ಸುತ್ತಲ್ವಾ, ಅದು ಆಂತರಂಗಿಕವಾಗಿ ಅವನಿಗೆ ಎಲ್ಲೋ ಒಂದ್ ಕಡೆ ಕಾಡ್ತಾ ಇರುತ್ತೆ. ಅವನಿಗೆ ಭೂಮಿಗೆ ಏನಾದ್ರೂ ಆಗೋಂಗಿಲ್ಲ, ಜೊತೆಗೆ ಭೂಮಿ ಆತರ ಬಂದಾಗ ಎಲ್ಲವೂ ಕೂಡ ಅವನಿಗೆ ಎಳಿತಾ ಇರ್ತದೆ ಮನ್ಸು. ಅದಕ್ಕೆ ಮನಸ್ಸರಿಯದೇ ಇರ್ತಕ್ಕಂಥದ್ದನ್ನ ಕರುಳರಿತು ಅಂತ ಹೇಳಿ, ಹೌದಲ್ವಾ? ಆ ಕರುಳು ಬಳ್ಳಿ ಅಂತಕ್ಕಂಥದ್ದೇ ಹಾಗೆ ತನ್ನ ಸಂಬಂಧದ ಎಳೆಯನ್ನ ಎಷ್ಟು ಸುಂದರವಾಗಿ ಅದು ಗುರ್ತಿಸ್ಕೊಳ್ತದೆ ನೋಡಿ. ಅದೇ ಈ ಬಂಧ ಅನ್ನುವಂಥದ್ದು. ಅದೇ ಅಪ್ಪ ಅಮ್ಮ ತಂದೆ ತಾಯಿಗಳು ಅಂದ್ರೆ ಆ ತಾಯಿ ಸಂಬಂಧ ಆಗ್ಲಿ, ತಂದೆ ಸಂಬಂಧ ಆಗ್ಲಿ, ಮಗಳ ಸಂಬಂಧ ಆಗ್ಲಿ, ಮಗಂದಾಗ್ಲಿ, ಎಷ್ಟು ಬೇಗನೆ ಅದು ಕಂಡಿಡ್ಕೊಳ್ತದೆ ಕರುಳು ಅನ್ನುವಂಥದ್ದಕ್ಕೆ ಶ್ರವಣ್ ಮತ್ತೆ ಭೂಮಿಗೆ ಸಾಕ್ಷಿ ಇಲ್ಲಿ. ಶ್ರವಣನಿಗೆ ಹಾಗಾಗಿ ಅವಳ ಮೇಲೆ ಅವಳು ಕಾಲ್ ಮೇಲೆ ಬಿದ್ದಾಗ್ಲೂ ಅಷ್ಟೇ ಅವನಿಗೆ ಏನೋ ಒಂಥರ ಕರುಳು ಕತ್ತರಿಸ್ತಂತ ಆಗ್ತಿದೆ, ಅಷ್ಟು ಯಾತನೆ ಪಡ್ತಾನೆ. ಮತ್ತೆ ಮಳೆಯಲ್ಲಿ ನೆನೀತಾ ಇರೋದನ್ನ ನೋಡು ಅಷ್ಟೇನೆ, ಅವನಿಗೆ ಅದನ್ನು ಕೂಡ ನೋಡಕ್ಕಾಗೋಲ್ಲ. ಇಂತಹ ಈ ಒಂದು ಸುಂದರವಾದಂತಹ ಸಂಚಿಕೆಯನ್ನ ನೋಡಿ ಎಲ್ಲರ ಆಶೀರ್ವಾದ ಹೀಗೆ ಇರಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.